ಗಟ್ಟಿಮೇಳದ ನಟಿ, ಅಂದರೆ ಅಜ್ಜಿ ಪಾತ್ರದಲ್ಲಿದ್ದ ಕಮಲಶ್ರೀ ಅವರು ನಿಧನ ಹೊಂದಿದ್ದಾರೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಬಟ್ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಗಟ್ಟಿಮೇಳ ಧಾರಾವಾಹಿ ಸೇರಿ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ ಹಿರಿಯ ಕಲಾವಿದೆ ಕಮಲಶ್ರೀ ಅವರು ನಿಧನ ಹೊಂದಿದ್ದಾರೆ. ಅವರಿಗೆ ವಯಸ್ಸು 70 ವರ್ಷ ಮೇಲ್ಪಟ್ಟಿತ್ತು. ಅವರ ನಿಧನವು ಕಿರುತೆರೆಯ ಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ. ಕಮಲಶ್ರೀ ಅವರು ಕಳೆದ ಕೆಲ ವರ್ಷಗಳಿಂದ ಸ್ತನ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಅದರಿಂದ ಚೇತರಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ. ಅನಾರೋಗ್ಯದ ಬಳಿಕ ಧಾರಾವಾಹಿಗಳಲ್ಲಿ ನಟಿಸಲು ಅವರಿಂದ ಸಾಧ್ಯವಾಗಲಿಲ್ಲ. ಆದ್ದರಿಂದ ಇಂದು ನಿಧನ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಕೂಡ ಗಟ್ಟಿಮೇಳದ ಸೀರಿಯಲ್ ನೋಡ್ತಿದ್ದೆ ಅಂತ ಹೇಳಿದರೆ ಅವರ ಆ್ಯಕ್ಟಿಂಗ್ ಸ್ವಲ್ಪ ನೋಡ್ತಿದ್ದೆ. ಸೊ ಒಂದೊಳ್ಳೆ ಆ್ಯಕ್ಟರ್ ಆಗಿದ್ದರು. ಅವರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡುವಷ್ಟು ಏನೋ ನಮಗೆ ಗೊತ್ತಿಲ್ಲ. ಓಕೆ ಗೈಸ್, ನಿಧನ ಹೊಂದಿದ್ದಾರೆ. ತುಂಬ ತುಂಬ ಬೇಸರದ ಸುದ್ದಿ ಅಂತ ಹೇಳ್ತಾ thank you guys, subscribe ಮಾಡಿ. Thank you, bye.